Audio Jungle.
ರುದ್ರಭೂಮಿ ಒತ್ತುವರಿ ಮಾಡಿಕೊಂಡಿರುವುದಲ್ಲದೆ ರುದ್ರಭೂಮಿಗೆ ಬಿಟ್ಟಿದ್ದ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಶವ ಸಂಸ್ಕಾರಕ್ಕೂ ಜಾಗವಿಲ್ಲವೆಂದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ತಾಲೂಕಿನ ಅರಳಿ ಹೋಬಳಿಯ ಕಂದಾವರ ಗ್ರಾಮದಲ್ಲಿ ಸರ್ವೆ ನಂಬರ್ 134ರಲ್ಲಿ ಪರಿಶಿಷ್ಟ ಜಾತಿಯವರಿಗೆ 10 ಗುಂಟೆ ಜಾಗವನ್ನು ಸುಮಾರು 50 ವರ್ಷದಿಂದ ಮೀಸಲಿಡಲಾಗಿತ್ತು. ಆದರೆ ಕಾಲಕ್ರಮೇಣ ಸಂಪೂರ್ಣ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಕೇವಲ 1 ಗುಂಟೆ ಜಾಗ ಬಿಟ್ಟಿದ್ದಾರೆ. ಅಲ್ಲದೆ ಇದೇ ಗ್ರಾಮದ ಸರ್ವೆ ನಂಬರ್ 36, 37, 38ರಲ್ಲಿ 1 ಎಕರೆ ಜಾಗವನ್ನು ವಿವಿಧ ಜನಾಂಗಕ್ಕೆ ರುದ್ರಭೂಮಿಗಾಗಿ ಮೀಸಲಿಟ್ಟಿದ್ದಾರೆ. ಇದು ಸಹ ಒತ್ತುವರಿಯಾಗಿದ್ದು, ಇದರಿಂದ ಶವ ಸಂಸ್ಕಾರಕ್ಕೆ ತೊಂದರೆಯಾಗಿದ್ದು, ನಮಗೆ ರುದ್ರಭೂಮಿ ಜಾಗ ಹಾಗೂ ರಸ್ತೆಯನ್ನು ಬಿಡಿಸಿಕೊಡಬೇಕು, ಇಲ್ಲದಿದ್ದರೆ ಶವವನ್ನು ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ತಂದು ಪ್ರತಿಭಟಿಸುವುದಾಗಿ ಪಟ್ಟು ಹಿಡಿದು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಅಜಿತ್, ನಮ್ಮ ಕಂದಾವರ ಗ್ರಾಮದಲ್ಲಿ ಒಕ್ಕಲಿಗ, ವೀರಶೈವ, ಪರಿಶಿಷ್ಟ ಜಾತಿಯವರು ಒಗ್ಗಟ್ಟಾಗಿ ಜೀವನ ನಡೆಸುತ್ತಿದ್ದೇವೆ. ಆದರೆ ಒಂದು ವಾರದ ಹಿಂದೆ ದ್ಯಾವಯ್ಯ ಎಂಬುವರು ಅಕಾಲಿಕವಾಗಿ ಮರಣ ಹೊಂದಿದ ಸಂದರ್ಭದಲ್ಲಿ ಅವರನ್ನು ಶವ ಸಂಸ್ಕಾರ ಮಾಡಲು ಜಾಗ ಹಾಗೂ ರಸ್ತೆ ಇಲ್ಲದೆ ಸುಮಾರು 4 ಕಿಲೋಮೀಟರ್ ಶವ ಹೊತ್ತು ಸಂಸ್ಕಾರ ಮಾಡಲಾಗಿದ್ದು, ಇದು ಸಹ ದ್ಯಾವಮ್ಮ ಎಂಬುವರು ಸಾವನ್ನಪ್ಪಿದ್ದು, ಇದುವರೆಗೆ ಶವ ಸಂಸ್ಕಾರ ಮಾಡಲು ರುದ್ರಭೂಮಿಗೆ ಹೋಗಲು ರಸ್ತೆ ಇಲ್ಲದೆ ತೊಂದರೆಯಾಗಿದ್ದು, ಗ್ರಾಮಸ್ಥರೆಲ್ಲ ಸೇರಿ ನಮಗೆ ರಸ್ತೆ ಬಿಡುವವರೆಗೂ, ನಮಗೆ ಜಾಗವನ್ನು ತೆರವುಗೊಳಿಸುವವರೆಗೂ ಶವ ಸಂಸ್ಕಾರ ಮಾಡುವುದಿಲ್ಲ ಎಂದು ಪ್ರತಿಭಟನೆ ಮಾಡುತ್ತಿದ್ದು, ನಮಗೆ ರುದ್ರಭೂಮಿಗೆ ರಸ್ತೆ ಹಾಗೂ ತೆರವು ಮಾಡಿಕೊಟ್ಟರೆ ನಾವು ಅದನ್ನು ಅಭಿವೃದ್ಧಿಪಡಿಸಲು ಗ್ರಾಮ ಪಂಚಾಯಿತಿಯಿಂದ ಅಭಿವೃದ್ಧಿಪಡಿಸುತ್ತೇವೆ ಎಂದರು. ನಂತರ ಗ್ರಾಮದ ಪುಟ್ಟಸ್ವಾಮಿಗೌಡ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ರವಿ ಮಾತನಾಡಿ, ಕೇವಲ ಪರಿಶಿಷ್ಟ ಜಾತಿಯವರಿಗೆ ಮಾತ್ರವಲ್ಲ, ಎಲ್ಲರಿಗೂ ಮೀಸಲಿಟ್ಟ ರುದ್ರಭೂಮಿ ಒತ್ತುವರಿಯಾಗಿದ್ದು, ಸುಮಾರು 2022ರಿಂದ ಒತ್ತುವರಿ ಜಾಗವನ್ನು ತೆರವು ಮಾಡಿಸುವಂತೆ ಮನವಿ ಮಾಡುತ್ತಿದ್ದೇವೆ. ಆದರೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ. ದ್ಯಾವಮ್ಮನವರ ಅಂತ್ಯಕ್ರಿಯೆ ಮಾಡಲು ಬೆಳಗ್ಗೆಯಿಂದ ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದರೂ ಅಸಡ್ಡೆ ತೋರುತ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ನಕಾಶೆ ಕಂಡ ರಸ್ತೆ ಹಾಗೂ ರುದ್ರಭೂಮಿ ಮೀಸಲಿಟ್ಟ ಜಾಗ ಬಿಡಿಸಿಕೊಡಬೇಕು, ಇಲ್ಲದಿದ್ದರೆ ತಾಲೂಕು ಪಂಚಾಯಿತಿ ಮುಂದೆ ಶವ ತಂದು ಪ್ರತಿಭಟನೆ ಮಾಡುತ್ತೇವೆ ಎಂದು ಗ್ರಾಮಸ್ಥರು ಹಾಗೂ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದರು.
ಈಗ ರಸ್ತೆನ ಇವತ್ತು ರಸ್ತೆ ಎಲ್ಲಿ ಬರುತ್ತೆ ಅಂತ ತೋರಿಸ್ತೀವಿ. ನಾವು ಬುಧವಾರ ಸರ್ವೆ ಮಾಡಿಬಿಟ್ಟು ಪೂರ್ತಿನ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ PDO ಇವ್ರನ್ನೆಲ್ಲ ಕರೆಸ್ಬಿಟ್ಟು ಅಳತೆ ಮಾಡಿಸ್ಬಿಟ್ಟು ಅದನ್ನು ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ನಾವು ದಾರಿ ಡೆವಲಪ್ಮೆಂಟ್ ಮಾಡೋದಕ್ಕೆ PDOಗೆ ಹ್ಯಾಂಡ್ ಓವರ್ ಮಾಡಿಸ್ತೀವಿ. ನಾನು ಬಂದು ಬಿಟ್ಟು ನನಗೆ ಮೊನ್ನೆ ತೀರೋದಾಗಲೇ ವಿಚಾರ ಗೊತ್ತಾಯ್ತಿದ್ದು.
ಅಲ್ಲ, ಆಯ್ತು ಅಲ್ಲ ಸರ್.
ಯಾವತ್ತು ಮೊನ್ನೆ ತೀರೋದಾಗ ನಮ್ಮ ಮಲ್ಲಿಕಾರ್ಜುನ್ ಬಂದಿದ್ರು ಹೋದ ವಾರ, ಅವರು ಹೊಸಬ್ರು, ಅವ್ರು ನನಗೆ ಈ ಥರ ಮೊನ್ನೆ ಹಿಂಗೆ ತೀರೋಗಿದ್ದಾರೆ, ಅವ್ರಿಗೆ ಆಶ್ವಾಸನೆ ಕೊಟ್ಬಿಟ್ಟು ಬಂದಿದ್ದೀವಿ ಸರ್ ಈ ಥರ ಅಂತ ಹೇಳ್ಬಿಟ್ಟು, ಆಯಿತು ನಾವೊಂದು ಸರ್ವೆಗೆ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಲೆಟ್ರ್ ಹಾಕ್ಸೋಕ್ಕೆ ರೆಡಿ ಮಾಡಿಸಿದ್ದೀನಿ. ಈಗ ನಮಗೆ ಬುಧವಾರದವರೆಗೂ ಟೈಮ್ ಕೊಡಿ. ಬುಧವಾರ ನಾವು ಅಳತೆ ಮಾಡಿಸ್ಬಿಟ್ಟು ನಕಾಶೆ ಕಂಡು ದಾರಿ ಎಲ್ಲೋಗುತ್ತೆ ಅಲ್ಲಿ ಅಳತೆ ಮಾಡಿಸ್ಬಿಟ್ಟು PDO ಅವರಿಗೆ ಹಸ್ತಾಂತರಿಸ್ಬಿಟ್ಟು ಡೆವಲಪ್ಮೆಂಟ್ ಮಾಡೋದಕ್ಕೆ ಹೇಳ್ತೀವಿ.
ಸುಮಾರು ಒಂದು 8-10 ಗುಂಟೆ ಮಾತ್ರ ಇಷ್ಟು ಉಳಿದಿರುತ್ತೆ, ಬಾಕಿದೆಲ್ಲ ಒತ್ತುವರಿ ಮಾಡಿರ್ತಾರೆ, ಕಾಫಿ ಗಿಡ ನೆಟ್ಟಿರ್ತಾರೆ, ನಕಾಸಿ ದಾರಿ ಕಟ್ಟಿರ್ತಾರೆ.
ಅಲ್ಲಿಂದ ಮುಂದೆ ಹೋದರೆ ಲಿಂಗಾಯತರಿಗೆ ಸೇರಿದಂಥ ಒಂದು 9 ಗುಂಟೆ ಜಮೀನು ಸ್ಮಶಾನಕ್ಕಾಗಿ ಕಾದಿರಿಸಿರುತ್ತಾರೆ. ಆ ಜಮೀನು ಸಹ ಒತ್ತುವರಿಯಾಗಿ ಪೂರ್ತಿ ಕಾಫಿ ತೋಟವನ್ನು ಮಾಡಿರುತ್ತಾರೆ. ಅಲ್ಲಿ ಮುಂದೆ ಹರಿಜನ ಕಾಲೋನಿಗಾಗಿ ಕಳೆದಿರುವಂಥ 10 ಗುಂಟೆ ಸ್ಮಶಾನದಲ್ಲಿ 1 ಗುಂಟೆ ಪ್ರದೇಶ ಮಾತ್ರ ಇರುತ್ತದೆ. ಇನ್ನು ಉಳಿದ 9 ಗುಂಟೆ ಸಮೇತ ಒತ್ತುವರಿ ಆಗಿರುತ್ತೆ. ನಮ್ಮ ಒಕ್ಕಲಿಗರ ಸ್ಮಶಾನದಿಂದ ಸೀದಾ ಕಾಲೋನಿ ಸ್ಮಶಾನಕ್ಕೆ ಬರಬೇಕಾದರೆ 1 ಕಿಲೋಮೀಟರ್ ಆಗ್ತದೆ. ಈಗ ನಾವು ಕಾಲೋನಿಯವರು ಶವವನ್ನು ಹೊತ್ತುಕೊಂಡು ಬರಲು 4 ಪ್ರದೇಶವನ್ನು ಸುತ್ತಿ ಈ 2/2/22 22ನೇ ಇಸ್ವಿನಲ್ಲಿ ಈ ಒಂದು ಅರ್ಜಿಯನ್ನು ಸಲ್ಲಿಸಿರ್ತೇವೆ. ಇಷ್ಟು ದಿವಸಗಳಾದರೂ ನಂತರ ತಹಸೀಲ್ದಾರರು ಈ ಒಂದು ನಕಾಸಿ ರಸ್ತೆಯನ್ನು ಬಿಟ್ಕೊಟ್ಟಿಲ್ಲ. ಆದ್ದರಿಂದ ಎಷ್ಟೇ ಸಮೇತ ಕೇಳಿದರೂ ಸಹ ಇದುವರೆಗೂ ಯಾವ ಅಧಿಕಾರಿಗಳು ಬಂದಿರಲ್ಲ. ಶವ ಸಂಸ್ಕಾರ ಮಾಡೋಕ್ಕೆ ಕೇಳ್ಕೊಂಡ್ರೆ ಆ ತೋಟದವರು ನಕಾಸಿ ದಾರಿಯಲ್ಲಿ ಹೋಗಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ VA ಅವರು ಮಾತ್ರ ತಹಸೀಲ್ದಾರ್ ಕಳಿಸ್ತಾರೆ, ಇನ್ಯಾರು ಅಧಿಕಾರಿಗಳು ನೇರವಾಗಿ ಬರಲ್ಲ. RI ಅಂತೂ ಬರೋದೇ ಇಲ್ಲ ಬಿಡಿ ರೆವಿನ್ಯೂ ಇನ್ಸ್ಪೆಕ್ಟ್ರು ಈ ಜಾಗಕ್ಕೆ ವಿಚಾರವಾಗಿ. ದಯಮಾಡಿ ನೀವು ಒಂದು ದಾರಿ ಸ್ಮಶಾನಕ್ಕೆ ಹೋಗೋಕ್ಕೆ ಅನುಕೂಲ ಮಾಡಿ ಈ ನಾವು ಒತ್ತುವರಿ ಆಗಿರೋಂಥ ಜಮೀನುಗಳನ್ನ ಬಿಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಯೋಗೇಶ್, ನಾಗೇಶ್, ಪ್ರದೀಪ್, ಪುಟ್ಟರಾಜು, ರಘು, ಗ್ರಾಮ ಪಂಚಾಯಿತಿ ಸದಸ್ಯ ರಮ್ಯ ಲೋಕೇಶ್, ಭೂಮಾಪಕರಾದ ಗಂಗಾಧರ್, ವಿಎ ಮಲ್ಲಿಕಾರ್ಜುನ್ ಹಾಜರಿದ್ದರು. ಗಣೇಶ್, TV 46 Malenadu news, Belur.